ವರಮುರಗೋಡದಿ ಜನಿಸಿದಗೆ ಗುರುನವಪುರದ ವಿಹಾರನಿಗೆ ಸುರಚಿರ ಲೀಲೆಯ ಸುರಿಸುತ ಜಗ ಉದ್ಧರಿಸಿದ ಸಾಂಬ ಚಿದಂಬರಗೆ ಅಂಥೇಳಿ ಚಿದಂಬರ ಮಹಾಸ್ವಾಮಿಯನ್ನು ಬಹಳ ಸುಂದರವಾಗಿ ಗುಣಗಾನವನ್ನು ಮಾಡ್ತಾರೆ. ಚಿದಂಬರ ಮಹಾಸ್ವಾಮಿ ಹೆಂಗದನಂತಂದ್ರೆ, ಮೃತ್ತಿಕೆಯಾನೆಯ ನಡೆಸಿದಗೆ ಸತ್ತಯತ್ತು ಬದುಕಿಸಿದವಗೆ ಮುತ್ತೈದೆಯತನ ವಿಧವೆಗೆ ಪಾಲಿಸಿ ಉತ್ತಮಗತಿಯನ್ನು ತೋರಿದವರಿಗೆ ಅಂತ. ಸತ್ತಂತಹ ಎತ್ತನ್ನು ಬದುಕಿಸಿದ, ಮಣ್ಣಿನ ಆನೆಗೆ ಜೀವವನ್ನು ತುಂಬಿದ, ವಿಧವೆಗೆ ಮುತ್ತೈದೆತನವನ್ನು ಕರುಣಿಸಿದ, ಅನೇಕ ಲೀಲೆಗಳನ್ನು ತೋರಿಸಿದಂಥ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಚಿದಂಬರ ಮಹಾಸ್ವಾಮಿ. ಚಿದಂಬರ ನಮೋಸ್ತಿಸ್ತು ಚಿಂತಿತಾರ್ಥ ಪ್ರಧಾಯಿನಿ ಅವದುಂಬರ ಸದಾವಾಸ ಚಿದಂಬರ ನಮೋಸ್ತುತಿ ಅಂತ ಹೇಳ್ಕಾರ ಚಿದಂಬರ ಮಹಾಸ್ವಾಮಿಯನ್ನು ಬಹಳ ಸುಂದರವಾಗಿ ಭಕ್ತರು ಗುಣಗಾನ ಮಾಡ್ತಾರೆ. ನಂಬಿದಂಥ ಭಕ್ತರನ್ನು ಕಾಯುವಂಥ ಕೈವಲ್ಯ ಕಲ್ಪವೃಕ್ಷ. ಒಂದು ಸಾರಿ ಏನಾಗಿತ್ತಂದ್ರೆ, ಚಿದಂಬರ ಮಹಾಸ್ವಾಮಿ ಸುಂದರವಾಗಿ ಭಕ್ತರಿಗೆ ಉಪದೇಶ ಮಾಡಕತ್ತಿದ್ರು. ಉಪದೇಶ ಮಾಡುವಂಥ ಸಮಯದೊಳಗೆ ಎದರಿಂದ ನಮಗೆ ಸುಖ ಆಗತೈತಿ, ನಮ್ಮ ಜನ್ಮ ಹೆಂಗೆ ಪಾವನ ಮಾಡ್ಕೊಳ್ಳೋದು ಅಂಥೇಳಿ ಗುರುಗಳು ಉಪದೇಶ ಮಾಡಕತ್ತಿದ್ರು. ಎಲ್ಲ ಭಕ್ತರೂ ಸಹಿತ ಮೈಯೆಲ್ಲ ಕಿವಿಯಾಗಿ ಬಹಳ ಆನಂದದಿಂದ ಕೇಳಾಕತ್ತಿದ್ರು. ಆ ಸಮಯದೊಳಗೆ ಅಲ್ಲಿ ಕುಂತಂಥ ಜನರದ್ದು ಏನೋ ಒಂದು ಸಭೆ ಇತ್ತು. ಆ ಸಭೆಯೊಳಗೆ ಒಂದು ದೊಡ್ಡದು ಚೋಳ ಬಂತ್ರಿ. ಚೋಳ ಚೋಳ ಬರ್ಗುಡ್ದ, ಏ ಚೋಳ ಬಂತು ಚೋಳ ಬಂತಂತೇಳಿ ಎಲ್ಲರೂ ದೂರ ಸರದು ಹಿಂದೆ ಸರದ್ರು. ಚಿದಂಬರ ಮಹಾಸ್ವಾಮಿ ಆನಂದದಿಂದ ಕುಂತಿದ್ರು. ಸರ್ವಾಂತರ್ಯಾಮಿಗಳು, ಸರ್ವವನ್ನೂ ವ್ಯಾಪಿಸಿದಂಥ ಪರಮಾತ್ಮರು, ಆ ಚೇಳನಲ್ಲಿನೂ ಸಹಿತ ನಾನಾ ಅದನಿ ಅಂತ ಹೇಳ್ಕಾರ ತಿಳ್ಕೊಂಡಿದ್ರು. ಚಿದಂಬರ ಮಹಾಸ್ವಾಮಿ ಹೇಳಿದ್ರೆ ಏನಂದ್ರೆ, ಯಾರಿಗೆ ಸುಖ ಬೇಕೈತಿ, ನಿಮಗೆ ಯಾರಿಗೆ ನಿಮ್ಮ ದಾರಿದ್ರ್ಯವನ್ನು ದೂರ ಮಾಡ್ಕೊಳ್ಬೇಕಂತೈತಿ, ಈ ಚೇಳನ್ನು ತಗೊಂಡು ಮೂಗ್ಬಟ್ಟು ಮಾಡಿ ಮೂಗ್ನಾಗ ಹಾಕೊಳ್ರಿ ಅಂತ ಅಂದ್ಬಿಟ್ರು. ಅಷ್ಟು ಅನ್ಗುಡ್ದ ಎಲ್ಲರೂ ದೂರ ಸರಿದ್ರು. ಆ ಚೇಳ ಯಾರು ಮುಟ್ಟವ್ರದನಂತ ಹೇಳ್ಕಾರ. ಆದ್ರೆ ಒಂದು ವಯಸ್ಸಾದಂಥ ಮುದುಕಿ ಜೀವನ ಬ್ಯಾಸರಾಗಿತ್ತಕ್ಕಿಗೆ, ಬದುಕಬಾರದಪ್ಪ ಈ ಸಂಸಾರದೊಳಗಂತ ಹೇಳ್ಕಾರ ಅನಿಸಿ ಹೋಗ್ಬಿಟ್ಟಿತ್ತು.
ಆ ಹೆಣ್ಮಗಳು ಏನು ಮಾಡಿದ್ಲಂದ್ರೆ, ಮಹಾಸ್ವಾಮಿಯ ಮುಂದೆ ಈ ಚೇಳನ್ನು ನಾ ನತ್ತ ಮಾಡಿ ಹಾಕೊಂಡ್ರೆ ನಾ ಬದುಕಿದ್ರು ಅಷ್ಟೆ, ಹೋದ್ರೂ ಅಷ್ಟೆ, ಈ ಸದ್ಗುರುನಾಥನ ಮುಂದೆ ನನಗೆ ಮೋಕ್ಷ ಸಿಗತೈತೆ ಅಂತ ಹೇಳ್ಕಾರ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥ ಪ್ರದಾಯಿನಿ ಅವದುಂಬರ ಸದಾವಾಸ ಚಿದಂಬರ ನಮೋಸ್ತುತಿ ಅಂತ ಹೇಳ್ಕಾರ. ಆ ಚಿದಂಬರ ಮಹಾಸ್ವಾಮಿಯನ್ನು ನೆನೆಸಿ ನತ್ತನ ಗಟ್ಟೆಗೆ ಆ ಏನ ಚೇಳಿತ್ತು, ಆ ಚೇಳನ್ನು ಹಿಡ್ದಕ್ಕೆನ ಚಿದಂಬರ ನೆನೆಸಿ ತನ್ನ ಮೂಗಿನೊಳಗೆ ಮೂಗುತಿ ಮಾಡಿ ಹಾಕೊಂಡ್ಬಿಟ್ಲು. ಒಂದು ಕ್ಷಣದೊಳಗೆ ಮೂಗುತಿ ವಜ್ರದಾಗ್ಬಿಡ್ತ್ರಿ. ಚೇಳ ಹೋಗಿ ವಜ್ರದ ಮೂಗುತಿ ಆತು. ಆವಾಗ ಅಲ್ಲಿದ್ದಂಥ ಭಕ್ತರು ಕೇಳ್ತಾರ, ಇನ್ನೊಂದು ಚೇಳು ಯಾವಾಗ ಬರ್ತೈತೆಪ್ಪ ಅಂತ ಹೇಳ್ಕಾರ. ನೋಡ್ರಿ ಎಷ್ಟು ಸ್ವಾರ್ಥಿಗಳದೇವಂತ ನಾವು. ಚೇಳ ಬಂದಾಗ ದೂರ ಸರ್ದ್ವಿ. ಸದ್ಗುರುನಾಥ ಹೇಳಿದಂಥ ಮಾತಿನ ಮೇಲೆ ನಮಗೆ ವಿಶ್ವಾಸ ಬರಲಿಲ್ಲ. ಯಾವ ಒಂದು ವಯಸ್ಸಾದಂಥ ವೃದ್ಧೆ ಆ ಸದ್ಗುರುನಾಥನ ಮಾತನ್ನು ಕೇಳಿದ್ಲು, ಆಕಿ ಜೀವನ ಬಂಗಾರ ಆಗಿ ಹೋಗ್ಬಿಟ್ಟಿತು. ಇದರರ್ಥ ಏನಪ್ಪಾ ಅಂತಂದ್ರೆ, ಸದ್ಗುರುನಾಥನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಮ್ಮ ಭಕ್ತಿ ಅನ್ನೋದು ನಿಜವಾಗಿ ಇತ್ತಪ್ಪ ಅಂದ್ರೆ, ನಮ್ಮೊಳಗೆ ಒಳ್ಳೆಯ ಭಾವನೆ ಇತ್ತಪ್ಪ ಅಂದ್ರೆ, ಯಾವುದೋ ರೂಪದಿಂದ ಬಂದ ಆ ಪರಮಾತ್ಮ ನಮ್ಮನ್ನು ಅನುಗ್ರಹಿಸ್ತಾನ. ಅದಕ್ಕೆ ಒಂದು ಮಾತು ಹೇಳ್ತೀನಿ, ಏನಂತಂದ್ರೆ, ಯಾರೂ ಜೀವನದೊಳಗೆ ಭಯ ಪಡುವ ಅವಶ್ಯಕತೆ ಇಲ್ಲ. ಏನು ಕಷ್ಟ ಬಂದ್ರೂ ಸಹಿತ ಆ ಸದ್ಗುರುನಾಥನ ಮೇಲೆ ಭಾರವನ್ನು ಹಾಕೋದು. ಚಿದಂಬರ ನಿನ್ನ ಕೃಪಾ ಸದಾ ಕಾಲ ಇರಲಿ ಅಂತ ಹೇಳ್ಕಾರ ಆ ಚಿದಂಬರ ಮಹಾಸ್ವಾಮಿ ಅಂತಿಕ ಪ್ರಾರ್ಥನೆಯನ್ನು ಮಾಡೋದು. ಸಿದ್ಧಾರೂಢರು ಒಂದು ಸ್ತೋತ್ರವನ್ನು ಮಾಡಬೇಕಾದರೂ ಸಹಿತ ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಅಂತನ ಅಂತಾರೆ. ಗರಗದ ಮಡಿವಾಳ ಅಜ್ಜವ್ರಂತೇಕ ಸಿದ್ಧಾರೂಢರಿದ್ದಾಗ ಸಿದ್ಧಾರೂಢರು ಹೇಳಿದ್ರಂತ, ಯಪ್ಪ ನನ್ನ ನೆನೆಸ್ಬೇಕಾದ್ರೆ ಮೊದಲು ನಿಮ್ಮನ್ನು ನೆನೆಸ್ಬೇಕು ಅಂತ ಹೇಳಿದ್ರಂತ. ಆವಾಗ ಚಿದಂಬರ ಮಹಾಸ್ವಾಮಿ ಒಂದು ಮಾತಂದ್ರಂತ ಇವರು ಮಡಿವಾಳೇಶ್ವರ ಮಹಾಸ್ವಾಮಿಗಳು, ನನ್ನ ಹೆಸರು ಬೇಡಪ್ಪ, ನಮ್ಮಪ್ಪನ ಹೆಸರು ಹೇಳಂತಂದ್ರಂತ. ಯಾರ್ಯಪ್ಪ ನಿಮ್ಮಪ್ಪ ಅಂತ ಕೇಳಿದಾಗ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಆ ಚಿದಂಬರ ಮಹಾಸ್ವಾಮಿನ ನನ್ನಪ್ಪ ಅಂತ ಹೇಳಿದ್ರಂತ. ಅದಕ್ಕಾಗಿ ಸಿದ್ಧಾರೂಢರನ್ನ ನೆನೆಸ್ಬೇಕಾದರೂ ಸಹಿತ ಚಿದಂಬರ ಮಠಾಧೀಶಂ ಅಂತ ಹೇಳಿನ ಸಿದ್ಧಾರೂಢರನ್ನ ಸ್ತುತಿ ಮಾಡುವಂಥ ಒಂದು ರೂಢಿ ಐತೆ. ಅದಕ್ಕಾಗಿ ಗುರುವಿನ ಮೇಲೆ ನಂಬಿಕೆ ನೀಡು, ಗುರು ನಿನ್ನನ್ನು ರಕ್ಷಣೆ ಮಾಡ್ತಾನೆ. ಗುರು ಹೇಳಿದಂಗೆ ನಡ್ಕೋ, ನಿನ್ನ ಜನ್ಮನ ಪಾವನ ಆಕತ್ತೆ. ಅದಕ್ಕೆ ಗುರುವಿಗಿಂತಲೂ ದೊಡ್ಡದು ವಸ್ತು, ಶ್ರೇಷ್ಠದಾಯಕವಾದಂಥ ಜೀವನ ಮತ್ತೊಂದಿಲ್ಲ. ಅಂತಹ ಸದ್ಗುರು ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಬೇಕು.